ಈ ಸಬ್ಸ್ಕ್ರೈಬ್ my channel ಪಕ್ಕದಲ್ಲಿ ಕಾಣುವ ಗಂಟೆ ಸಿಂಬಲನ್ನು ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಟಿವಿಗಿಂತ ಮುಂಚೆ ನಮ್ಮ ಚಾನಲ್ನಲ್ಲಿ ನೋಡಬಹುದು. ಸಂಚಿಕೆಯ ಆರಂಭದಲ್ಲಿ ರೋಹಿಣಿ ಮನೋಜ್ಗೆ ಚಿಕ್ಕ ವಯಸ್ಸಿನ ಫೋಟೋ ಎಲ್ಲ ತೋರಿಸ್ತಾ ಇರ್ತಾರೆ. ಆಗ ಮನೋಜ್, ವಾವ್ ರೋಹಿಣಿ ಸೂಪರಾಗಿ ಕಾಣಿಸ್ತಿದೀಯಾ, ಇದು ಯಾವ ವಯಸ್ಸಿನ ಫೋಟೋ ಅಂತ ಕೇಳಿದಾಗ ರೋಹಿಣಿ ಏಳು ವರ್ಷ ಅನಿಸುತ್ತೆ ಮನೋಜ್ ಅಂದಾಗ ಮನೋಜ್, ಆಹಾ ರೋಹಿಣಿ ಅವಾಗ ಆಗ್ತಿದ್ದಲ್ಲ ಡ್ರೆಸ್ಸು ಈಗಲೂ ಇದೆಯಾ ಅಂತ ಕೇಳಿದಾಗ ರೋಹಿಣಿ ಇಲ್ಲ ಯಾಕೆ ಮನೋಜ್ ಅಂತಾರೆ. ಆಗ ಮನೋಜ್ ಇದ್ದಿದ್ದಿದ್ರೆ ಇವಾಗ ಹಾಕೊಂಡು ಹೇಗೆ ಕಾಣಿಸ್ತಿದೀಯ ಅಂತ ನೋಡ್ಬೋದಿತ್ತು ಅಂತ ಹೇಳಿದಾಗ ರೋಹಿಣಿ ಮನೋಜ್ ಅಂತ ಹೇಳಿ ಇಬ್ರು ನಗಾಡ್ತಿರ್ತಾರೆ. ಮೀನಾ ಅವರಿಬ್ರು ನಗ್ತಿರೋದನ್ನ ನೋಡ್ತಾ ಹೋಗ್ತಿರ್ತಾಳೆ. ಅದನ್ನ ಶಾಂತಿ ನೋಡಿ ರೋಹಿಣಿ ರೋಹಿಣಿ ಅಂತ ಕರೀತಾರೆ. ಆಗ ರೋಹಿಣಿ ಬಂದೆ ಅತೆ ಅಂತ ಬರ್ತಾರೆ. ಆಗ ಶಾಂತಿ, ನೀವಿಬ್ರು ನಗ್ತಿರೋ ಸೌಂಡು ಕೇಳಿಸ್ತಮ್ಮ, ನೀವಿಬ್ರು ಒಳಗಡೆ ನಗ್ತಿರ್ಬೇಕಾದ್ರೆ ಡೋರ್ ಕ್ಲೋಸ್ ಮಾಡ್ಕೊಳ್ಳಿ, ಯಾಕೆ ಅಂದರೆ ಆ ಮೀನಾ ನೀವಿಬ್ರನ್ನ ನೋಡ್ಕೊಂಡೇ ಹೋಗ್ತಿದ್ದಾಳೆ ಅದಕ್ಕೆ. ರೋಹಿಣಿ ಅತ್ತೆ ನಾವು ನಾರ್ಮಲಾಗೆ ಮಾತಾಡ್ತಿದ್ವಿ ಅಂದಾಗ ಶಾಂತಿ, ಅದು ನನಗೆ ಗೊತ್ತಮ್ಮ, ಹೀಗೆ ನಗ್ತಾ ನಗ್ತಾ ಯಾಪಿಯಾಗೆ ಇರಿ, ಆದರೆ ಆ ಮೀನಾ ಇರಬೇಕಾದ್ರೆ ಸ್ವಲ್ಪ ಹುಷಾರಾಗಿ ನೋಡ್ಕೋ, ಯಾಕೆ ಅಂದರೆ ಅವಳ ಗಂಡ ಯಾವತ್ತೂ ಇಷ್ಟು ಖುಷಿ ಖುಷಿಯಾಗಿ ಇರೋದೇ ಇಲ್ವಲ್ಲ, ನಿಮ್ಮನ್ನು ಅವಳು ನೋಡಿ ಕಣ್ಣು ಹಾಕ್ಬಿಡ್ತಾಳೆ, ಹಾಗೆ ದೃಷ್ಟಿ ಆಗ್ಬಿಡುತ್ತೆ ಅಂದಾಗ ರೋಹಿಣಿ, ಅತ್ತೆ ಮೀನಾ ಜೊತೆ ಅವರು ಚೆನ್ನಾಗೇ ಇರ್ತಾರಲ್ಲ, ಎಲ್ಲ ವಿಷಯಕ್ಕೂ ಸಪೋರ್ಟ್ ಮಾಡ್ತಾರೆ ಅಂದಾಗ ಶಾಂತಿ, ಅಯ್ಯೋ ಅವನು ಅಮಾಸೆಗೋ ಹುಣ್ಮೆಗೋ ಒಂದ್ಸಲ ಮಾತಾಡ್ತಾನೆ ಅಷ್ಟೇ, ಮೊನ್ನೆ ನೀನೇ ನೋಡ್ದಲ್ಲ ಏನೋ ಸಣ್ಣ ವಿಷಯ ಮುಚ್ಚಿಟ್ಟಿದ್ದಕ್ಕೆ ಅಷ್ಟು ದೊಡ್ಡ ರಾದಂತ ಮಾಡ್ದ ಅಂತ. ಅವರಿಬ್ಬರು ಹಾವು ಮುಂಗುಸಿ ಥರ ಯಾವತ್ತೂ ಒಂದಾಗಲ್ಲ, ಕಿತ್ತಾಡ್ತಾನೆ ಇರ್ತಾರೆ. ಆದರೆ ನೀವಿಬ್ಬರು ಗಂಡ ಹೆಂಡ್ತಿ ಆಗಲ್ಲ, ಯಾಪಿ ಯಾಪಿ ಯಾಗಿರ್ತೀರಲ್ಲ, ನಿಮ್ಮಿಬ್ಬರು ಕಣ್ಣು ಹಾಕ್ಬಿಟ್ರೆ ಅಂತ ಭಯ ಅಂತಿರೋದನ್ನ ಮೀನಾ ಕೇಳಿಸ್ಕೊಂಡು ತುಂಬ ನೊಂದ್ಕೊಂಡು ರೂಮ್ ಒಳಗೆ ಹೋಗ್ಬಿಡ್ತಾಳೆ. ಮನೋಜ್ ಕೆಲಸಕ್ಕೆ ರೆಡಿಯಾಗಿ ರೋಹಿಣಿ ನಾನು ಹೋಗಿ ಬರ್ತೀನಿ ಅಂತ ಹೋಗ್ತಿರ್ತಾನೆ. ಆಗ ಶಾಂತಿ, ಏನಿದು ಹೆಂಡ್ತಿ ಮುಂದೆ ಅಮ್ಮನ್ನೇ ಮರ್ತೋದಲ್ಲೋ, ನಾನು ತಮಾಷೆ ಮಾಡಿದೆ ಹೋಗ್ಬಾ ಅಂತ ಹೇಳ್ದಾಗ ಮನೋಜ್ ಫೋಟೋಸ್ ಎಲ್ಲ ಸೆಂಡ್ ಮಾಡು ಅಂತ ಹೇಳಿ ಹೋಗ್ತಾನೆ. ಆಗ ಶಾಂತಿ ರೋಹಿಣಿ ಯಾವ ಫೋಟೋಸ್ ಅಮ್ಮ ಅಂತ ಕೇಳಿದಾಗ ರೋಹಿಣಿ ನನ್ನ ಚೈಲ್ಡ್ಹುಡ್ ಫೋಟೋಸ್ ಅತ್ತೆ ಅಂತಾಳೆ. ಆಗ ಶಾಂತಿ ತೋರಿಸು ಅಂತ ಹೇಳ್ತಾರೆ. ಆಗ ಇಬ್ಬರು ಕೂತ್ಕೊಂಡು ಫೋಟೋಸ್ ನೋಡ್ತಿರ್ತಾರೆ. ಎಷ್ಟು ಮುದ್ದಾಗಿ ಕಾಣ್ತಿದೀಯಮ್ಮ, ಚೆನ್ನಾಗಿದೆ ಅಂತ ನೋಡ್ತಾ, ಏನಮ್ಮ ಇದು, ಈ ಫೋಟೋಸ್ ಎಲ್ಲ ಇಲ್ಲೇ ಎಲ್ಲೋ ಲೋಕಲ್ ಊರಲ್ಲಿ ತೆಗ್ದಿರೋ ಥರ ಇದೆಯಲ್ಲ, ಚಿಕ್ಕ ವಯಸ್ಸಲ್ಲಿ ನೀನು ಮಲೇಷ್ಯಾದಲ್ಲಿ ಇದ್ದಿದ್ದು ತಾನೇ ಅಂದಾಗ ರೋಹಿಣಿ ಭಯದಲ್ಲೇ, ಅತ್ತೆ ನಮ್ಮ ಅಪ್ಪ ಬಿಸ್ನೆಸ್ ಮಾಡೋಕ್ಕಿಂತ ಮುಂಚೆ ಸಣ್ಣ ಹಳ್ಳಿಲೇ ಇದ್ದಿದ್ದು ಅಂದಾಗ ಶಾಂತಿ, ಹೌದಾ, ವ್ಯವಸಾಯ ಮಾಡಿಕೊಂಡು ಕನ್ಸು ಕಟ್ಟಿ ಆಮೇಲೆ ದೊಡ್ಡ ಬಿಸ್ನೆಸ್ ಮೆನ್ ಆಗಿ ಮಲೇಷ್ಯಾಕ್ಕೆ ಬಂದ್ರೇನೋ ಅಲ್ವಾ, ಹೌದು ನಿಮ್ಮ ತಂದೆ ತಾಯಿ ಫೋಟೋಸೇ ಇಲ್ವಲ್ಲಮ್ಮ ಅಂದಾಗ ರೋಹಿಣಿ, ಇಲ್ಲ ಅತ್ತೆ ಅವ್ರು ನನ್ನ ಫೋನಲ್ಲಿ ಇರೋದು ಬೇಡ ಅಂತ ನಾನು ಡಿಲೀಟ್ ಮಾಡಿಬಿಟ್ಟಿದ್ದೀನಿ ಅಂದಾಗ ಶಾಂತಿ, ಏನಮ್ಮ ಇದು, ಎತ್ತೋರ್ ಮೇಲೆ ಈ ಕೋಪ ಮಾಡ್ಕೊಳ್ಳೋದ, ಹೋಗ್ಲಿ ಬಿಡಮ್ಮ ಅಂದಾಗ ರೋಹಿಣಿ ಮನಸ್ಸಲ್ಲೇ ಇವರನ್ನ ಹೇಗೆ ನಿಭಾಯಿಸ್ತೀನೋ ಅನ್ಕೋತಿರ್ತಾರೆ. ಆಗ ಶಾಂತಿ ರೋಹಿಣಿ ಭರತನಾಟ್ಯ ಫೋಟೋನ ನೋಡಿ ನಿನಗೆ ಭರತನಾಟ್ಯ ಬರುತ್ತಾ ಅಂತ ಕೇಳಿದಾಗ ರೋಹಿಣಿ ಚಿಕ್ಕವಳಿದ್ದಾಗ ಕ್ಲಾಸಿಗೆ ಹೋಗ್ತಿದ್ದೆ ಅತ್ತೆ ಅಂತಾಳೆ. ಆಗ ಶಾಂತಿ, ನಾನು ಚಿಕ್ಕ ವಯಸ್ಸಲ್ಲೇ ಇದ್ದಾಗ ಹೋಗ್ತಿದ್ನಮ್ಮ, ನಮ್ಮ ಅಪ್ಪ ಅಮ್ಮ ನನಗೆ ರಂಗಪ್ರವೇಶ ಎಲ್ಲ ಮಾಡಿಸಿದ್ರು ಗೊತ್ತಾ ಅಂದಾಗ ರೋಹಿಣಿ ಅತ್ತೆ ಇನ್ನೂ ಪ್ರಾಕ್ಟೀಸ್ ಮಾಡ್ತಿದ್ದೀರಾ ಅಂದಾಗ ಶಾಂತಿ, ನನ್ನ ಮದುವೆ ಆದಮೇಲೆ ನನ್ನ ಜೀವನದೇ ತಕತೈ ತಕ್ತೈ ಆಗೋಗಿದೆ, ಇನ್ನು ಭರತನಾಟ್ಯ ಬೇರೆ ಅಮ್ಮ, ಗೆಜ್ಜೆ ಕಾಲು ಕಟ್ಟಿ ಎಷ್ಟೋ ವರ್ಷಗಳಾಗೋಗಿದೆ ಅಮ್ಮ, ಮದುವೆ ಆದಮೇಲೆ ಮಕ್ಕಳು ಸಂಸಾರ ಅಂತ ಎಲ್ಲಿ ಮಾಡೋಕ್ಕಾಗುತ್ತೆ ಅಮ್ಮ. ರೋಹಿಣಿ ಯಾಕೆ ಮದುವೆ ಆಗಿ ಮಕ್ಕಳಾದ್ಮೇಲೆ ಎಷ್ಟೋ ಜನ ತನ್ನ ಕನಸಿನ ಹಿಂದೆ ಹೆಜ್ಜೆ ಇಟ್ಟು ಏನೇನೆಲ್ಲ ಸಾಧಿಸಿಲ್ಲ ಹೇಳು. ಹಾಗೆ ಅತ್ತೆ ನಿಮ್ಮ ಟ್ಯಾಲೆಂಟ್ನ ಇಡೀ ಜಗತ್ತಿಗೆ ತೋರಿಸ್ಬೇಕು ಅನ್ನೋದೇ ನನ್ನ ಆಸೆ ಅಂದಾಗ ಶಾಂತಿ, ಅಯ್ಯೋ ಈಗೆಲ್ಲ ಆಗಲ್ಲಮ್ಮ, ನನಗೆ ವಯಸ್ಸಾಗಿದೆ ಅಂದಾಗ ರೋಹಿಣಿ, ಕಲೆಗೆ ವಯಸ್ಸಿನ ಸಂಬಂಧ ಇರೋಲ್ಲ ಅತ್ತೆ, ನಾವು ಯಾವ ವಯಸ್ಸಲ್ಲಿ ಬೇಕಾದರೂ ಏನು ಬೇಕಾದರೂ ಸಾಧಿಸ್ಬೋದು, ನೀವು ಎಲ್ಲಿ ಪ್ರಾಕ್ಟೀಸ್ ನಿಲ್ಲಿಸಿದ್ರೋ ಅಲ್ಲಿಂದಲೇ ಶುರು ಮಾಡಬೇಕು, ನಿಮ್ಮನ್ನು ಸ್ಟೇಜ್ ಹತ್ತಿಸೋದೇ ನನ್ನ ಜವಾಬ್ದಾರಿ ಅಂದಾಗ ಶಾಂತಿ, ಅಯ್ಯಯ್ಯೋ ಅದೆಲ್ಲ ಏನು ಬೇಡಮ್ಮ, ಈ ವಯಸ್ಸಲ್ಲಿ ಡ್ಯಾನ್ಸ್ ಮಾಡಿದ್ರೆ ಯಾರು ನೋಡ್ತಾರೆ ಹೇಳು ಅಂದಾಗ ರೋಹಿಣಿ, ಅತ್ತೆ ನಿಮಗೆ ವಯಸ್ಸಾಗಿದೆ ಅಂತ ಯಾರು ಹೇಳಿದ್ದು ಹೇಳಿ, ನೀವು ಈಗಲೂ ನೋಡೋಕ್ಕೆ ಎಷ್ಟು ಯಂಗಾಗಿ ಕಾಣ್ತಿದ್ದೀರಾ ಗೊತ್ತಾ, ನೀವು ರೆಡಿಯಾಗಿ ನಾನು ಈಗಲೇ ಸಾಂಗ್ ಪ್ಲೇ ಮಾಡ್ತೀನಿ ಅಂದಾಗ ಶಾಂತಿ, ಬೇಡಮ್ಮ ನಾಚಿಕೆ ಆಗುತ್ತೆ ಬೇಡಮ್ಮ ಅಂತಿರ್ಬೇಕಾದ್ರೆ ರೋಹಿಣಿ ಬನ್ನಿ ಅತ್ತೆ ಬನ್ನಿ ಅಂತೆ ಅಂತ ಕರ್ಕೊಂಡು ಹೋಗ್ತಾರೆ. ಆಗ ಶಾಂತಿ ಮೀನನ್ನ ಕರೆದು, ಮೀನಾ ಇದೆಲ್ಲ ಎತ್ತಿಟ್ಟು ಕ್ಲೀನ್ ಮಾಡಮ್ಮ ಅಂತಾರೆ. ಆಗ ಅತ್ತೆ ನಾನೇ ಕ್ಲೀನ್ ಮಾಡ್ತೀನಿ ಅಂತ ಎತ್ತಕ್ಕೆ ಹೋದಾಗ ಶಾಂತಿ, ಬೇಡಮ್ಮ ಬಿಡು, ಇವಳು ಅವಳಲ್ಲ ಇವಳೇ ಕ್ಲೀನ್ ಮಾಡ್ತಾಳೆ, ಇವಳು ಇರೋದಕ್ಕೆ ಯಾಕೆ ಹೇಳು, ಮಾಡು ಎಲ್ಲ ಎತ್ತಿಟ್ಟು ಅಂತ ಹೇಳ್ದಾಗ ಮೀನಾ ಎಲ್ಲನೂ ಕ್ಲೀನ್ ಮಾಡಿ ಅತ್ತೆ ಎಲ್ಲ ಕ್ಲೀನ್ ಮಾಡಿ ಆಯಿತು ಅಂತ ಹೇಳ್ದಾಗ ಶಾಂತಿ, ಹೋಗು ಇಲ್ಲೇ ನಿಂತ್ಕೊಂಡು ನೋಡ್ತಿದೀಯ ಅಂತ ಕೇಳ್ತಾರೆ. ಆಗ ಮೀನಾ ಅಲ್ಲಿಂದ ಹೋಗ್ತಾಳೆ. ರೋಹಿಣಿನೂ ಶಾಂತಿನೂ ಮುಕುಂದ ಮುರಾರಿ ಸಾಂಗ್ಗೆ ಇಬ್ರು ಭರತನಾಟ್ಯ ಮಾಡ್ತಿರ್ತಾರೆ. ಅದನ್ನ ನೋಡಿ ಮೀನಾ ಮೀನಾನು ಅವ್ರ ಜೊತೆ ಸೇರಿ ಡ್ಯಾನ್ಸ್ ಮಾಡೋ ಥರ ಕನಸು ಕಾಣ್ತಾಳೆ. ಅವರಿಬ್ಬರು ಆಡ್ತಿರೋದನ್ನ ನೋಡಿ ಖುಷಿಯಿಂದ ನೋಡ್ತಾ ನಿಂತಿರ್ತಾಳೆ. ಆಗ ಶಾಂತಿಗೆ ಸುಸ್ತಾಗಿ ಬಂದು ಕೂತ್ಕೋತಾಳೆ. ಅಬ್ಬಬ್ಬಾ ಸುಸ್ತಾಯ್ತು ಅಂತ ಹೇಳಿ ರೋಹಿಣಿ, ಅತ್ತೆ ನೀವು ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತೀರಾ ಅತ್ತೆ ಅಂದಾಗ ಶಾಂತಿ, ಡ್ಯಾನ್ಸ್ ಮಾಡಿ ತುಂಬ ದಿನಗಳಾಯ್ತಲ್ಲ ಅದಕ್ಕೆ ಸುಸ್ತಾಗ್ತಿದೆ ಅಮ್ಮ. ಮೀನನ್ನ ನೋಡಿ ಏನು ನೋಡ್ತಿದೀಯಾ ಅಂದಾಗ ಮೀನಾ, ಅತ್ತೆ ನೀವು ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತೀರಾ ಅಂದಾಗ ಶಾಂತಿ, ಅದು ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ ಅಂತಾರೆ. ಆಗ ರೋಹಿಣಿ ಮೀನಿಗೆ ನಿಮಗೆ ಡ್ಯಾನ್ಸು ಭರತನಾಟ್ಯ ಎಲ್ಲ ಬರುತ್ತಾ ಅಂತ ಕೇಳಿದಾಗ ಮೀನಾ ಇಲ್ಲ ಅಂತ ಕತ್ತಳಾಡಿಸ್ತಾಳೆ. ಆಗ ಶಾಂತಿ, ಯಾರನ್ನ ಕೇಳ್ತಿದೀಯಮ್ಮ ನೀನು? ಆ ಇವರೆಲ್ಲ ಲೋಕಲ್ ಹಾಡು ಹಾಕೊಂಡು ರೋಡಲ್ಲಿ ಟಪ್ಪಂಗುಚಿ ಮಾಡ್ತಾರಲ್ಲ ಅದಕ್ಕೆ ಸರಿ, ಇವರು ಭರತನಾಟ್ಯ ಕಲಿಯೋದಕ್ಕೂ ಒಂದು ಅರ್ಹತೆ ಬೇಡವೇನಮ್ಮ ಅಂದಾಗ ಮೀನಾಗೆ ಬೇಜಾರಾಗುತ್ತೆ. ಆಗ ಶಾಂತಿ ಮೀನಂಗೆ ಏನು ನೋಡ್ತಿದೀಯ, ಸುಸ್ತಾಗ್ತಿದೆ, ಫ್ರೆಶ್ ಆಗಿ ಆರೆಂಜ್ ಜ್ಯೂಸ್ ಮಾಡಿಕೊಂಡು ಬಾ ಅಂದಾಗ ಮೀನಾ, ಅತ್ತೆ ಆರೆಂಜ್ ಖಾಲಿಯಾಗಿದೆ, ಬಿಸಿ ಬಿಸಿ ಕಾಫಿ ಮಾಡ್ಕೊಬರಲ್ಲ ಅಂದಾಗ ಶಾಂತಿ, ಕತೆ ಐತಲ್ಲ ನಾನೊಂದು ಕೇಳಿದರೆ ನೀನೊಂದು ಹೇಳ್ತೀಯ ಕರ್ಮ, ಸರಿ ಏನೋ ಒಂದು ತಗೋಬಾ ಅಂತ ಹೇಳಿ ಮೀನನ್ನು ಕಳಿಸ್ತಾರೆ. ಆಗ ರೋಹಿಣಿ ಬನ್ನಿ ಅತ್ತೆ ಮತ್ತೆ ಸಾಂಗ್ ಹಾಕೊಂಡು ಡ್ಯಾನ್ಸ್ ಮಾಡೋಣ ಅಂತ ಕರೆದಾಗ ಶಾಂತಿ ರೋಹಿಣಿ ಇಬ್ಬರು ಡ್ಯಾನ್ಸ್ ಆಡ್ತಿರ್ತಾರೆ. ಮನೆಗೆ ರಂಗನಾಥ್ ಬಂದು ಅಲ್ಲೇ ನಿಂತ್ಕೊಂಡು ನೋಡ್ತಿರ್ತಾರೆ. ರೋಹಿಣಿ ಅವರನ್ನ ನೋಡಿ ಸಾಂಗ್ ಆಫ್ ಮಾಡ್ತಾಳೆ. ಆಗ ಶಾಂತಿ ಏನಮ್ಮ ಡ್ಯಾನ್ಸ್ ಆಡು ಅಂತ ಹೇಳಿದಾಗ ರಂಗನಾಥ್ ನೋಡಿ, ಆಗ ರಂಗನಾಥ್ ಏನು ನಡೀತಿದೆ ಇಲ್ಲಿ ಅಂತ ಕೇಳಿದಾಗ ರಂಗನಾಥ್ನ ನೋಡಿ ಹಾಗೆ ಸರ್ಗಲ್ಲಿ ಧೂಳು ಒರೆಸೋ ಥರ ಹೇಳಿ ನಾಟಕ ಮಾಡ್ತಿರ್ತಾರೆ. ಆಗ ನೋಡ್ರಿ ಇಲ್ಲೆಲ್ಲ ಧೂಳಾಗ್ಬಿಟ್ಟಿದೆ, ತುಂಬ ದಿನ ಆಯ್ತಲ್ವ ಒರೆಸಿ, ಅದಕ್ಕೆ ನಾನು ಎಲ್ಲನೂ ಕ್ಲೀನ್ ಮಾಡ್ತಾಯಿದ್ದೀನಿ ಅಂತ ಹೇಳ್ತಾಳೆ. ಆಗ ರಂಗನಾಥ್ ಆಗ ರೋಹಿಣಿ, ಏನು ಮಾವ ಅತ್ತೆ ಇಷ್ಟು ಚೆನ್ನಾಗಿ ಭರತನಾಟ್ಯ ಮಾಡ್ತಾರೆ ಅಂತ ಹೇಳೇ ಇರಲಿಲ್ವಲ್ಲ ಅಂದಾಗ ರಂಗನಾಥ್, ನನಗೆ ಗೊತ್ತಿರೋಕ್ಕಲ್ವ ನಿಮಗೆ ಹೇಳೋಕೆ ಅಂತಾರೆ. ಆಗ ಶಾಂತಿ, ಮನೆಗೆ ಬಂದು ಮೂರು ದಿನ ಆಗಿಲ್ಲ, ನೀನು ಎಷ್ಟು ಚೆನ್ನಾಗಿ ನನ್ನ ಅರ್ಥ ಮಾಡ್ಕೊಂಡಿದ್ಯಾ, ಮದುವೆಯಾಗಿ ಮೂವತ್ತು ವರ್ಷ ಆಯ್ತು ಮಾಡಿ ಇವ್ರಿಗೆ ನನ್ನ ಬಗ್ಗೆ ಏನೂ ಗೊತ್ತಿಲ್ಲ. ಆಗ ರೋಹಿಣಿ, ಅತ್ತೆ ಸರಿಯಾಗಿ ಕೋಚಿಂಗ್ ಕೊಟ್ಟರೆ ಒಳ್ಳೆ ಡ್ಯಾನ್ಸರ್ ಆಗುತ್ತೆ ಮಾವ, ಅತ್ತೆ ಇಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರೆ ಅಂತ ನಿಜವಾಗ್ಲೂ ನಿಮಗೆ ಗೊತ್ತಿರಲಿಲ್ವಾ ಅಂತ ಕೇಳಿದಾಗ ರಂಗನಾಥ್ ಅಂದಾಗ, ದೆವ್ವ ಹಾಗೆ ಆಡೋದು ಬಿಟ್ಟರೆ ಈ ಥರ ಎಲ್ಲ ಆಡೋದು ಇವತ್ತೇ ನಾನು ನೋಡ್ತಿರೋದು, ಆದರೆ ಇನ್ನೂ ಶುರುವಲ್ಲೇ ಬಂದಿಲ್ಲ, ಕ್ಲೈಮ್ಯಾಕ್ಸಲ್ಲಿ ಬಂದಿದ್ದೀನಿ ಅಂದಾಗ ಶಾಂತಿ, ಈವರೆಗೆ ಭರತನಾಟ್ಯ ಗಂಧ ಗಾಳಿನೇ ಗೊತ್ತಿಲ್ಲ ಇವರಿಗೆ, ರಾಗ ತಾಳ ಅಂದರೆ ಚುಕುಬುಕು ಚುಕುಬುಕು ಅಂತ ಕೈಯಲ್ಲೇ ಆಡಿಸ್ತಾರೆ, ಅದು ಮಾತ್ರ ಇವ್ರಿಗೆ ಗೊತ್ತಿರೋದು. ರಂಗನಾಥ್, ಆ ಸೌಂಡಲ್ಲೇ ನನಗೆ ಒಳ್ಳೆ ಹಾಡು ಕೇಳಿಸುತ್ತೆ, ಅದು ನಿನಗೆ ಅರ್ಥ ಆಗಲ್ಲ ಅಷ್ಟೇ. ಭರತನಾಟ್ಯ, ರಂಗಭೂಮಿ, ಸಂಗೀತ, ನಾಟಕ ಎಲ್ಲ ಶ್ರೇಷ್ಠವಾಗಿದೆ ಕಣೆ, ಆದರೆ ಅದನ್ನು ಸಮವಾಗಿ ನೋಡೋ ಮನಸ್ಸು ಇರಬೇಕು, ನಿನಗೆ ಆ ಸಮನಾಗಿ ನೋಡೋ ಅರಿವೇ ಇಲ್ಲ, ಏನು ಮಾಡೋದು? ಹೀಗೆ ಮೀನಾ ಶಾಂತಿಗೆ ಕಾಫಿ ತಂದು ಕೊಡ್ತಾಳೆ. ಆಗ ರಂಗನಾಥ್, ಒಬ್ರನ್ನ ಅಭಿನಂದಿಸೋದು ಇನ್ನೊಬ್ರನ್ನ ಅವಮಾನ ಮಾಡಿ ಹಾಗೆ ಅಂಗಿಸೋ ಥರ ಮಾತಾಡೋದು ನಿನಗೆ ಗೊತ್ತಿರೋದೆ ಅಂದಾಗ ರೋಹಿಣಿ, ಮಾವ ಈಗಲೂ ಕಾಲ ಮಿಂಚಿಲ್ಲ, ಅತ್ತೆ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿಕೊಂಡು ಈಗಲೂ ಸ್ಟೇಜ್ ಪರ್ಫಾರ್ಮೆನ್ಸ್ ಮಾಡ್ಬೋದು ಅಂದಾಗ ರಂಗನಾಥ್, ಅದನ್ನು ಯಾರು ಕೂತ್ಕೊಂಡು ನೋಡ್ತಾರೆ ತಾಯಿ ಅಂದಾಗ ಶಾಂತಿ, ನೀವೇನು ನೋಡಬೇಕಾಗಿಲ್ಲ ಬಿಡಿ ಅಂತ ಹೇಳ್ತಾರೆ. ಆಗ ರಂಗನಾಥ್, ಮಕ್ಕಳಿಲ್ಲದ ಮನೆಯಲ್ಲಿ ಮುದುಕರೇ ಕುಣಿತಾರಲ್ಲ ಅಂದಾಗ ಶಾಂತಿ, ಏನು ಇಲ್ಲಿ ಮುದುಕಿ ಕುಣಿತಿದ್ದಾಳೆ ಅಂತ ಹೇಳ್ತಿದ್ದೀರಾ ಅಂದಾಗ ರಂಗನಾಥ್, ನಾನು ಗಾದೆ ಹೇಳಿದ್ದು ಅಂತಾರೆ. ಆಗ ಶಾಂತಿ, ನಿಮ್ಮನ್ನ ಗಾದೆ ಹೇಳು ಅಂತ ಯಾರು ಕಳೆದಿದ್ದು, ಸುಮ್ಮನೆ ಹೋಗಿ ಅಂತ ಹೇಳ್ತಾರೆ. ಮೀನಿನ ಬಾರಮ್ಮ ನಾವು ಪ್ರಾಕ್ಟೀಸ್ ಮಾಡೋಣ ಅಂತ ಹೇಳಿ ಕರೀತಾರೆ. ಮೀನಾ, ಮಾವ ನಿಮಗೆ ಕಾಫಿ ಮಾಡ್ಕೊ ಬರಲಾ ಅಂತ ಕೇಳ್ತಾರೆ. ಆಗ ಮಾವ, ಬೇಡಮ್ಮ ನಾನು ಅಲ್ಲೇ ಕುಡಿದು ಬಂದೆ ಅಂತ ಹೇಳ್ತಾರೆ. ಇಲ್ಲಿ ಶ್ರುತಿ ಗಾಡಿ ಕೆಟ್ಟೋಗಿರುತ್ತೆ, ಅವರು ಸಂಜೆ ಆಗುತ್ತೆ ಅಂತ ಹೇಳ್ತಾರೆ. ಆಗ ಶ್ರುತಿಗೆ ಟೈಮ್ ಆಗ್ಬಿಟ್ಟಿರುತ್ತೆ. ರವಿಗೆ ಫೋನ್ ಮಾಡಿ ನನ್ನ ಡ್ರಾಪ್ ಮಾಡ್ತೀರಾ, ಕ್ಯಾಬ್ ಬೇರೆ ಇಲ್ಲ ಅಂತ ಹೇಳಿದಾಗ ರವಿ ಶ್ರುತಿನ ಕರ್ಕೊಂಡೋಗೋಕೆ ಅಂತ ಶ್ರುತಿ ಹತ್ರ ಬರ್ತಾರೆ. ರವಿ, ನಿಮಗೆ ಯಾರು ಬಾಯ್ ಫ್ರೆಂಡ್ ಇಲ್ವಾ, ನನಗೆ ಯಾಕೆ ಫೋನ್ ಮಾಡಿದ್ರಿ ಅಂದಾಗ ನೀವೇ ನನಗೆ ಒಳ್ಳೆ ಫ್ರೆಂಡ್ ಅಂತ ಶ್ರುತಿ ಹೇಳ್ತಾರೆ.